Garuda Express, an international courier service.
Fitness ಸಲುವಾಗಿ ಪವರ್ ಯೋಗ ಅಭ್ಯಾಸ ಮಾಡಿ ತೆಳ್ಳಗಾಗುತ್ತಿದ್ದ ಕೋಮಲ್ಗೆ ಹೀಗೊಂದು ಆಫರ್ ಬರುತ್ತೆ ಎಂಬ ನಿರೀಕ್ಷೆ ಕೂಡ ಇರ್ಲಿಲ್ವಂತೆ. ನಿರ್ಮಾಪಕ ಶಂಕರ್ ಗೌಡ ಅವರ ಬ್ಯಾನರ್ನಲ್ಲಿ ಮೂಡಿಬರಲಿರುವ kempegowda 2 ಚಿತ್ರಕ್ಕೆ ನಾಯಕನಾಗುವ ಅವಕಾಶ ಕೋಮಲ್ಗೆ ಒಲಿಯಿತು. ಏಕಾಏಕಿ ಸಿಕ್ಕ ಈ ಜವಾಬ್ದಾರಿಯುತ ಆಫರ್ನಿಂದಾಗಿ ಮೊದಲಿಗೆ ಕೋಮಲ್ಗೂ ಟೆನ್ಷನ್ ಆಯ್ತಂತೆ. ಆದ್ರೆ ನವ ನಿರ್ದೇಶಕ ರೋಷ್ ಮೋಹನ್ ಮತ್ತು ನಿರ್ಮಾಪಕರ ಬೆಂಬಲದಿಂದಾಗಿ ಅವರು ಈ ಚಿತ್ರದಲ್ಲಿ ನಟಿಸೋದಕ್ಕೆ ಒಪ್ಕೊಂಡ್ರಂತೆ. ಈವರೆಗೂ ಕಾಮಿಡಿ ಪಾತ್ರಗಳನ್ನ ಮಾಡ್ಕೊಂಡು ಬಂದಿದ್ದ ಕೋಮಲ್ಗೆ ಕೆಂಪೇಗೌಡನಂತಹ ಪೊಲೀಸ್ ಅಧಿಕಾರಿ ಪಾತ್ರ ಸರಿಹೊಂದುತ್ತದೆಯೇ? ಸ್ವತಃ ನಿರ್ದೇಶಕರಿಗೂ ಇಂಥದೊಂದು ಅನುಮಾನ ಇತ್ತಂತೆ. ಅದಕ್ಕಾಗಿ ಒಂದು ಆಡಿಷನ್ ಮತ್ತು ಒಂದು ಲುಕ್ ಟೆಸ್ಟ್ ಮಾಡಿದ್ದಾರೆ. ಅದರಲ್ಲಿನ ಫಲಿತಾಂಶ ನೋಡಿದ ನಂತರವೇ ಅವರನ್ನ ನಾಯಕನ ಸ್ಥಾನಕ್ಕೆ ಫಿಕ್ಸ್ ಮಾಡಲಾಗಿದೆಯಂತೆ. sudeep ನಾಯಕತ್ವದಲ್ಲಿ ಬಂದಿದ್ದ ಕೆಂಪೇಗೌಡ ಚಿತ್ರಕ್ಕೂ ಈಗಿನ ಕೆಂಪೇಗೌಡ 2ಕ್ಕೂ ಯಾವುದೇ ಸಂಬಂಧ ಇಲ್ವಂತೆ. ರಿಯಲ್ ಪೊಲೀಸರ ಬದುಕಿಗೆ ಹತ್ತಿರ ಎನಿಸುವ ಹೊಸದೊಂದು ಕಥೆಯನ್ನ ನಿರ್ದೇಶಕರು ಹೆಣೆದಿದ್ದಾರಂತೆ. ಪೊಲೀಸರು ಎಂದ್ರೆ ಯಾವಾಗ್ಲೂ ಅವ್ರ ಕೈಯಲ್ಲಿ ಗನ್ ಹಿಡಿದುಕೊಂಡೇ ಓಡಾಡೋದಿಲ್ಲ. ಅವ್ರಿಗೂ ಒಂದು ಖಾಸಗಿ ಬದುಕು ಇರುತ್ತೆ, ಫ್ರೆಂಡ್ಸ್ ಇರ್ತಾರೆ, ಹವ್ಯಾಸಗಳಿರುತ್ತವೆ. ಇವುಗಳ ಜೊತೆಯಲ್ಲೇ ಆತ ಕ್ರಿಮಿನಲ್ಗಳನ್ನು ಕೂಡ ಮಟ್ಟ ಹಾಕ್ತಾನೆ ಎಂಬ ಒಂದೆಳೆಯನ್ನ ಇಟ್ಕೊಂಡು ಸಿನಿಮಾ ಮಾಡಲಿದ್ದೇವೆ ಅಂತಾರೆ ಕೋಮಲ್ ಅವರು. ಇದು ಹಳೆ ಚಿತ್ರದ ಸೀಕ್ವೆಲ್ ಅಲ್ಲದ ಕಾರಣ ಯಾವುದೇ ಒತ್ತಡ ಇಲ್ಲದೆ ಕೆಲಸ ಮಾಡಬಹುದು ಎಂಬ ಧೈರ್ಯದಲ್ಲಿ ಅವರು ಈ ಸಿನಿಮಾ ಒಪ್ಕೊಂಡಿದ್ದಾರಂತೆ. ಭೂಗತ ಲೋಕದಲ್ಲೂ ತಂತ್ರಜ್ಞಾನದ ಪಾತ್ರ ದೊಡ್ಡವಿದೆ. ಇಂಥ ಸಂದರ್ಭಕ್ಕೆ ತಾಂತ್ರಿಕವಾಗಿ ಚತುರನಾಗಿರುವ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಕೋಮಲ್ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರದ ಸಲುವಾಗಿ ಬೇರೆ ಹಲವು ಆಫರ್ಗಳನ್ನ ತಿರಸ್ಕರಿಸಿದ್ದಾರಂತೆ. ಸಾಮಾನ್ಯವಾಗಿ ಅಲ್ಲಿ ಕಾಮಿಡಿ ನಿರೀಕ್ಷಿಸುವುದು ತುಂಬಾನೇ ಸಹಜ. ಕೆಂಪೇಗೌಡ 2ರಲ್ಲೂ ಹಾಸ್ಯಕ್ಕೆ ಜಾಗವಿದೆ. ಹಾಗಂತ ಕೋಮಲ್ ಬೇಕಂತಲೇ ಕಾಮಿಡಿ ಮಾಡೋದಿಲ್ವಂತೆ. ನಾಯಕನ ಮನೋಭಾವಕ್ಕೆ ತಕ್ಕಂತೆ ಕೆಲವು ಕಾಮಿಡಿ ಅಂಶಗಳನ್ನ ಸೇರಿಸಿದ್ದೇವೆ. ಇಡೀ ಸಿನಿಮಾದುದ್ದಕ್ಕೂ ನಗುವಿಗೆ ಕೊರತೆ ಇರೋದಿಲ್ಲ ಅಂತಾರೆ ಕೋಮಲ್ ಅವರು. ಈ ಚಿತ್ರದ ಮತ್ತೊಂದು ವಿಶೇಷವೆಂದ್ರೆ ಇಡೀ ಚಿತ್ರದಲ್ಲಿ ಮೇಕಪ್ ಇಲ್ಲದೆ ಕೋಮಲ್ ನಟಿಸಲಿದ್ದಾರಂತೆ. ಕೃತಕ ಎನಿಸುವ ಪೊಲೀಸ್ ಅಧಿಕಾರಿ ನಮಗೆ ಬೇಡ ಎಂಬುದು ನಿರ್ದೇಶಕರ ನಿಲುವು. ಅದಕ್ಕೆ ಕೋಮಲ್ ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. 22 ವರ್ಷಗಳ ಬಣ್ಣದ ಬದುಕಿನಲ್ಲಿ ಇದೇ ಮೊದಲ ಬಾರಿಗೆ ಮೇಕಪ್ ಇಲ್ಲದೆ ಕ್ಯಾಮೆರಾ ಎದುರಿಸಲು ಅವರು ಸಜ್ಜಾಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.